So hi guys, I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಬಿಗ್ ಬಾಸ್ ಗ್ರ್ಯಾಂಡ್ ಫಿನಾಲೆ ಇನ್ನೇನು ಕೆಲವೇ 8 ದಿನಗಳು ಉಳಿದಿದೆ ಅಂತ ಹೇಳ್ಬೋದು. ಇನ್ನು 8 ದಿನದಲ್ಲಿ ಬಿಗ್ ಬಾಸ್ 11ರ ವಿನ್ನರ್ ಯಾರಾಗ್ತಾರ ಅಂತಾನೂ ಗೊತ್ತಾಗುತ್ತೆ. ಹಾಗಾದ್ರೆ ಇದೀಗ ಬಿಗ್ ಬಾಸ್ ಮನೆಯಲ್ಲಿ 5 ಸ್ಪರ್ಧಿಗಳಾದ್ರೆ ನಾಮಿನೇಟ್ ಆಗಿದ್ದಾರೆ ಅಂತಾನೆ ಹೇಳ್ಬೋದು. ಸದ್ಯ ಈಗ ಬಿಗ್ ಬಾಸ್ ಮನೆಯಲ್ಲಿ ಬಂದ್ಬಿಟ್ಟು 8 ಸ್ಪರ್ಧಿಗಳಾದ್ರೆ ಇದ್ದಾರೆ. ಆ 8 ಸ್ಪರ್ಧಿಗಳಲ್ಲಿ ಈಗ 3 ಸ್ಪರ್ಧಿಗಳು ಬಂದ್ಬಿಟ್ಟು ಗ್ರ್ಯಾಂಡ್ ಫಿನಾಲೆಗಾದ್ರೆ ಹೋಗಿದ್ದಾರೆ. ಎಸ್ಪೆಷಲಿ ಅದು ತ್ರಿವಿಕ್ರಮ್, ಮೋಕ್ಷಿತ ನಿನ್ನೆ ಹೋದ್ರ ಅಂತಾನೆ ಹೇಳ್ಬೋದು. ಇನ್ನು ಹನುಮಂತ್ ಅವರು ಟಾಸ್ಕ್ ಆಡಿ ಗೆದ್ಬಿಟ್ಟು ಹೋದ್ರ ಅಂತಾನೆ ಹೇಳ್ಬೋದು. ಇನ್ನೊಂದೇನಂತಂದ್ರೆ ಈ ವಾರ ಬಿಗ್ ಬಾಸ್ ಮನೆಯಲ್ಲಿ 5 ಸ್ಪರ್ಧಿಗಳಾದ್ರೆ ನಾಮಿನೇಟ್ ಆದ್ರೆ ಆಗಿದ್ದಾರೆ. ಆ 5 ಸ್ಪರ್ಧಿಗಳು ನಾಮಿನೇಟ್ ಆದ ಸ್ಪರ್ಧಿಗಳಲ್ಲಿ 2 ಸ್ಪರ್ಧಿಗಳು ಬಂದ್ಬಿಟ್ಟು ನಾಳೆ ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆದ್ರೆ ಆಗ್ತಾರೆ ಅಂತ ಹೇಳ್ಬೋದು. ಆ 5 ಸ್ಪರ್ಧಿಗಳಲ್ಲಿ ಎಲಿಮಿನೇಟ್ ಆಗೋ ಸ್ಪರ್ಧಿಗಳು ಯಾರು ಡೇಂಜರ್ ಝೋನ್ ಅಲ್ಲಿ ಇದ್ದಾರೆ ಮತ್ತು ಯಾರಿಗೆ ಹೈಯೆಸ್ಟ್ ವೋಟ್ಸ್ ಬಂದಿವೆ ಅಂತ ತಿಳ್ಕೊಂಬರೋಣ ಬನ್ನಿ. ಇದು ಬಂದ್ಬಿಟ್ಟು ನಿನ್ನೆ night voting line ಕೂಡ ನಿನ್ನೆ ನೈಟ್ ಆದ್ರೆ ಓಪನ್ ಆಗಿವೆ. ಇವತ್ತು ಬೆಳಗ್ಗಿನ ವೋಟಿಂಗ್ ಲೈನ್ಸ್ ಮತ್ತು ನೈಟ್ ವೋಟಿಂಗ್ ಲೈನ್ಸ್ ಅಲ್ಲಿ ಯಾರಿಗೆ ಎಷ್ಟು ವೋಟ್ಸ್ ಬಂದಿವೆ ಅಂತ ತಿಳ್ಕೊಂಬರೋಣ ಬನ್ನಿ. ಇನ್ನು ಯಾರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅನ್ನ ಆಲಲ್ಲಿ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದು ಕೂಡ ಮರಿಬೇಡಿ. ಇನ್ನು ವೋಟಿಂಗ್ ವಿಚಾರಕ್ಕೆ ಬರೋದಾದ್ರೆ ನಿಮ್ಗೆಲ್ಲ ಗೊತ್ತಿರ್ಬೋದು, ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ಬಂದ್ಬಿಟ್ಟು ಕಡೆಯ ನಾಮಿನೇಷನ್ ಪ್ರಕ್ರಿಯೆ ಅಂತಾನೆ ಹೇಳ್ಬೋದು. ಹಾಗಾದ್ರೆ ಈ ವಾರ ಬಿಗ್ ಬಾಸ್ ಮನೆಯಲ್ಲಿ 5 ಸ್ಪರ್ಧಿಗಳು ನಾಮಿನೇಟ್ ಆಗಿದ್ದಾರೆ. ರಜತ್, ಇವರು ಉಗ್ರ ಮಂಜು, ಧನ್ರಾಜ್ ಮತ್ತು ಇವರ ಗೌತಮಿ, ಭವ್ಯ ಅವರಾದ್ರೆ ನಾಮಿನೇಟ್ ಆದ್ರೆ ಆಗಿದ್ದಾರೆ ಅಂತ ಹೇಳ್ಬೋದು. ಇವರು ಎಲ್ಲರ ಪೈಕಿ ಯಾರಿಗೆ ವೋಟಿಂಗ್ ನಲ್ಲಿ ಮುಂದೆ ಇದ್ದಾರೆ, ಯಾರು ಡೇಂಜರ್ ಝೋನ್ ಅಲ್ಲಿ ಇದ್ದಾರೆ ಅಂತ ನೋಡೋದಾದ್ರೆ ಮೊದಲನೇ ಸ್ಥಾನದಲ್ಲಿ ಬಂದ್ಬಿಟ್ಟು ಇವ್ರು ಧನರಾಜ್ ಅವರು ಇದಾರೆ ಅಂತ ಹೇಳ್ಬೋದು. ಧನರಾಜ್ ಅವ್ರಿಗೆ ಸಿಕ್ಕಾಪಟ್ಟೆ ಓಡಿಸಿ ಕೂಡ ಬರ್ತಾ ಇವೆ. ಇವ್ರು ಎಷ್ಟಪ್ಪ ಅಂತಂದ್ರೆ 12% ತಗೊಂಡು ಇವರು ಧನರಾಜ್ ಅವರು ಮೊದಲನೇ ಸ್ಥಾನದಲ್ಲಿದ್ದಾರೆ ವೋಟಿಂಗ್ ಲೈನ್ಸ್ ಅಲ್ಲಿ. ಇದು ಬಂದ್ಬಿಟ್ಟು ನಾನು ಗೂಗಲಲ್ಲಿ ಸರ್ಚ್ ಮಾಡಿ ಒಂದು ಸರ್ವೇದಲ್ಲಿ ನೋಡಿದಂಥ ವೋಟಿಂಗ್ ಲೈನ್ಸ್ ಅಂತಾನೆ ಹೇಳ್ಬೋದು. ಆ ಕಾರಣದಿಂದಾಗಿ ಇದು 100% ಜೆನ್ಯೂನ್ ಅಂತಾನೆ ಹೇಳ್ಬೋದು. ಧನರಾಜ್ ಅವರು 12% ತಗೊಂಡು ಮೊದಲನೇ ಸ್ಥಾನದಲ್ಲಿ ಆದ್ರೆ ಇದ್ದಾರೆ. ಇನ್ನು ಎರಡನೇ ಸ್ಥಾನದಲ್ಲಿ ಬಂದ್ಬಿಟ್ಟು ಉಗ್ರ ಮಂಜು ಅವರಾದ್ರೆ ಇದ್ದಾರೆ ಅಂತ ಹೇಳ್ಬೋದು. ಇವರಿಗೆ ಬಂದ್ಬಿಟ್ಟು 10% ವೋಟಿಂಗ್ ಆದ್ರೆ ಬಂದಿವೆ. ಇವರು ಉಗ್ರ ಮಂಜುಗೆ ಕೂಡ ಸಿಕ್ಕಾಪಟ್ಟೆ ವೋಟ್ಸಿಂಗ್ ಬರ್ತಾ ಇದ್ದಾವೆ ಮತ್ತು ಅವರು ಗೇಮ್ ಪ್ಲೇನ ಯೂಸ್ ಮಾಡಿಕೊಳ್ತಾ ಇಲ್ಲ ಅಂತ ಹೇಳ್ಬೋದು. ಸ್ವಲ್ಪ ಯಾಕೋ ಡಲ್ ಆದಂಗೆ ಕಾಣ್ತಾ ಇದ್ದಾರೆ ಮತ್ತು ಗ್ರ್ಯಾಂಡ್ ಫಿನಾಲೆಗೆ ಎಂಟ್ರಿ ಕೊಡೋ ಎಲ್ಲ ಚಾನ್ಸಸ್ ಆದ್ರೆ ಇದೆ ಉಗ್ರ ಮಂಜಲ್ಲಿ. ಇನ್ನು ವೋಟಿಂಗ್ಸ್ ಕೂಡ ಅದೇ ತರ ಬಂದಿವೆ. ಇವರು ಉಗ್ರ ಮಂಜು ಬಂದ್ಬಿಟ್ಟು ಎರಡನೇ ಸ್ಥಾನದಲ್ಲಿ ಆದ್ರೆ ಇದ್ದಾರೆ. ಇನ್ನು ಮೂರನೇ ಸ್ಥಾನದಲ್ಲಿ ಬಂದ್ಬಿಟ್ಟು ಭವ್ಯ ಗೌಡ ಆದ್ರೆ ಇದ್ದಾರೆ ಅಂತ ಹೇಳ್ಬೋದು. ಭವ್ಯ ಗೌಡನು ಕೂಡ ಟಾಸ್ಕ್ ಅಲ್ಲಿ ಚೆನ್ನಾಗಿ ಆಡ್ತಾರೆ ಮತ್ತು ಸ್ವಲ್ಪ ಅವರ ಮಾತಾಡೋ ಶೈಲಿ ಮತ್ತು ಸ್ವಲ್ಪ ಹನುಮಂತ ಅವ್ರಿಗೆ ಯಾವಾಗ ಹೊಡೆದ್ರು ಟಾಸ್ಕ್ ವೇಳೆ ಆವಾಗ ಸ್ವಲ್ಪ ಅವರ ಗ್ರಾಫ್ ಡೌನ್ ಆಯ್ತು ಅಂತಲೇ ಹೇಳ್ಬೋದು. ಯಾಕಂತಂದ್ರೆ ಹನುಮಂತನ ಫ್ಯಾನ್ಸ್ ಎಲ್ಲ ಅವರಿಗೆ ಓಟ್ ಹಾಕೋದು ಕೂಡ ಸ್ವಲ್ಪ ನಿಲ್ಲಿಸಿದ್ದಾರೆ. ಆ ಕಾರಣದಿಂದಾಗಿ ಸ್ವಲ್ಪ ವೋಟ್ಸ್ ಕೂಡ ಕಮ್ಮಿ ಬಂದಿರೋ ತರ ಕಾಣ್ತಾ ಇದೆ ಭವ್ಯ ಗೌಡ ಅವರಿಗೆ. ಆ ಕಾರಣದಿಂದಾಗಿ ಮೂರನೇ ಸ್ಥಾನದಲ್ಲಿ ಆದ್ರೆ ಇದ್ದಾರೆ. ಇನ್ನು ಲಾಸ್ಟ್ ಡೇಂಜರ್ ಝೋನ್ ಅಲ್ಲಿ ಯಾವೆಲ್ಲ ಸ್ಪರ್ಧಿಗಳಿದ್ದಾರೆ ಅಂತ ನೋಡೋದಾದ್ರೆ ನನ್ನ ಪ್ರಕಾರ ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ಡಬಲ್ ಎಲಿಮಿನೇಷನ್ ಆಗೋದು ಪಕ್ಕಾ, ಇದಂತೂ 100%.
ಆ ಕಾರಣದಿಂದಾಗಿ ಡಬಲ್ ಎಲಿಮಿನೇಷನ್ ಅಲ್ಲಿ ಈ ಸ್ಪರ್ಧಿಗಳೇ ಆಗೋ ಚಾನ್ಸಸ್ ಆದ್ರೆ ಇದೆ ಅಂತ ಹೇಳ್ಬೋದು. ಯಾರಪ್ಪ ಅಂತಂದ್ರೆ ಅದು ಬೇರೆ ಯಾರಲ್ಲ, ರಜತ್ ಗೌತಮಿ. ನಾಲ್ಕನೇ ಸ್ಥಾನದಲ್ಲಿ ರಜತ್ ಅವರಿದ್ರೆ ಐದನೇ ಸ್ಥಾನದಲ್ಲಿ ಗೌತಮಿ ಅವರಾದ್ರೆ ಇದ್ದಾರೆ. ಇವರಿಬ್ಬರಿಗೂ ಓಡ್ಸೆ ಬಂದಿಲ್ಲ ಅಂತ ಹೇಳ್ಬೋದು. ಯಾಕೋ ರಜತ್ ಅವರು ಒಂದ್ 2 ವಾರದಿಂದ ಮಾತಾಡೋದ್ರಲ್ಲೂ ಕಮ್ಮಿ ಆಗಿದ್ದಾರೆ. ಟಾಸ್ಕ್ ಅಂತ ಅವರಿಗೆ ಆಡೋಕ್ಕೆ ಬರ್ತಾ ಇಲ್ಲ, ಆ ಥರ ಪರ್ಫಾರ್ಮೆನ್ಸ್ ಕೊಡ್ತಾ ಇದ್ದಾರೆ ರಜತ್ ಅವರು. ಆ ಕಾರಣದಿಂದಾಗಿ ರಜತ್ ಅವರಿಗೆ ಬಂದ್ಬಿಟ್ಟು 6% ವೋಟಿಂಗ್ ಬಂತಂದ್ರೆ ಇವರಿಗೆ ಗೌತಮಿ ಅವರಿಗೆ 5% ವೋಟಿಂಗ್ ಆದರೆ ಬಂದಿವೆ. ಇದು ಬಂದ್ಬಿಟ್ಟು ನಿನ್ನೆ ನೈಟ್ ಮತ್ತು ಇವತ್ತು ಬೆಳಗ್ಗಿನ ವೋಟಿಂಗ್ ರಿಸಲ್ಟ್ ಅಷ್ಟೇ. ಇನ್ನು ಮಧ್ಯಾಹ್ನ, ಸಾಯಂಕಾಲ ಮತ್ತು ಇವತ್ತು ನೈಟ್ಸ್ ಕೂಡ ವೋಟಿಂಗ್ ಲೈನ್ಸ್ ಓಪನ್ ಇರೋ ಚಾನ್ಸಸ್ ಆದರೆ ಇದೆ. ಆ ಕಾರಣದಿಂದಾಗಿ ಯಾರು ಮುಂದೆ ಬರ್ತಾರೆ, ಯಾರು ಡೇಂಜರ್ ಝೋನಲ್ಲಿ ಇರ್ತಾರೆ ಅಂತಲೂ ಹೇಳೋಕ್ಕಾಗಲ್ಲ. ಇನ್ನು ಈಗ ಸದ್ಯದ ಮಟ್ಟಿಗೆ ನೋಡೋದಾದ್ರೆ ಡೇಂಜರ್ ಝೋನಲ್ಲಿ ಬಂದ್ಬಿಟ್ಟು ರಜತ್ ಮತ್ತು ಗೌತಮಿ ಅವರಾದ್ರೆ ಇದ್ದಾರೆ ಅಂತ ಹೇಳ್ಬೋದು. ಇಲ್ಲಿ ಒಂದೇನಂತಂದ್ರೆ ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ಗೌತಮಿ ರಜತ್ ಹೋಗೋ ಚಾನ್ಸಸ್ ಆದ್ರೆ ಇದೆ. ಒಂದು ವೇಳೆ ರಜತ್ ಅಥವಾ ಇವರು ಭವ್ಯಗೌಡ ಹೋದ್ರು ಅಚ್ಚರಿ ಇಲ್ಲ ಮತ್ತು ಭವ್ಯಗೌಡ ಗೌತಮಿ ಜಾಧವ್ ಹೋದ್ರು ಅಚ್ಚರಿ ಇಲ್ಲ. ನಿಮ್ಮ ಪ್ರಕಾರ ಯಾವ ಸ್ಪರ್ಧಿಗಳು ಹೋಗ್ಬೋದಂತ ಕಮೆಂಟ್ ಮಾಡಿ. ಇಲ್ಲಿ ಉಗ್ರ ಮಂಜು ಧನರಾಜ್ ಅವರನ್ನ ಎಲಿಮಿನೇಟ್ ಮಾಡೋಕೆ ಚಾನ್ಸ್ ಇಲ್ಲ ಅಂತ ಹೇಳ್ಬೋದು. ಯಾಕಂತಂದ್ರೆ ಅವರಿಗೆ ವೋಟ್ಸ್ ಕೂಡ ಚೆನ್ನಾಗೇ ಬಂದಿವೆ. ಆ ಕಾರಣದಿಂದಾಗಿ ಇಬ್ರು ಸ್ಪರ್ಧಿಗಳಾದ್ರೆ ಹೋಗ್ಬೇಕು. ವೋಟಿಂಗ್ಸ್ ಮೇಲೆ ಏನಾದರೂ ಇವ್ರು ನಿರ್ಧಾರ ಮಾಡೋದಾಯ್ತು ಅಂತಂದ್ರೆ ಇವರು ರಜತ್ ಮತ್ತು ಗೌತಮಿ ಅವರಾದ್ರೆ ಹೋಗ್ತಾರೆ. ಇವ ವ್ಯಕ್ತಿತ್ವದ ಮೇಲೆ ಏನಾದರೂ ಡಿಸೈಡ್ ಮಾಡೋದಾದ್ರೆ ಧನರಾಜ್ ಅಥವಾ ರಜತ್ ಹೋಗೋ ಚಾನ್ಸಸ್ ಆದ್ರೆ ಇದೆ ಅಂತಲೇ ಹೇಳ್ಬೋದು. ಇನ್ನು ನಿಮ್ಮ ಪ್ರಕಾರ ಯಾರು ಹೋಗ್ಬೋದು ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಇನ್ನು ಯಾರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನನ್ನು ಆಲ್ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದು ಕೂಡ ಮರಿಬೇಡಿ.